ಫನ್ನಿ ಕಮೆಂಟ್ಗಳನ್ನು ನೋಡುವ ಮುಂಚೆ ಈ ವಿಡಿಯೋ ಲೈಕ್, ಸೇವ್, ಶೇರ್ ಮಾಡಿಬಿಡಿ.
ಓ, ಗಂಡ ಸಿಗಾಕೊಂಡಿದ್ದಾನೆ. ಸರಿ, ಹೆಂಡತಿಯಲ್ಲಿ?
ಕ್ಯಾಮ್ರಾ ಟರ್ನ್ ಮಾಡಲ್ಲ.
Let's go. ಜೋಡಿ ಹಕ್ಕಿಗಳು. ಹೆಂಡತಿ ಗಂಡ ಹೇಗೆ ಎದ್ದು ಬರ್ತಾನಂತ ನೋಡ್ತಾ ಇದ್ದಾಳೆ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಒಮ್ಮೆಲೆ ಏನ್ ಗುರು ಆಯ್ತು ಇವಳಿಗೆ? ನನ್ಗಂತೂ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ.
ಬನ್ನಿ ಅಣ್ಣ, ಕ್ರಿಕೆಟ್ ಆಡಕ್ ಹೋಗೋಣ.
ಏ, ನಾನ್ ಬರಲ್ಲ, ಹೋಗೋ.
ಯಾಕಣ್ಣ, ಯಾವಾಗ ನೋಡಿದ್ರೆ ಬೇಜಾರಾಗಿರ್ತೀರಾ?
ಆ ನೋವೆಲ್ಲ ನಿಮ್ಗೆ ಗೊತ್ತಾಗಲ್ಲ, ಹೋಗೋ.
ಹೆಂಗಣ್ಣ, ಜಿಪ್ಪಲ್ ತುಣೆ ಸುತ್ತಕ್ ಬಂದಿರುತ್ತಲ್ಲ, ಅದಕ್ಕೂ ದೊಡ್ಡ ನೋವಣ್ಣ?
Let's go. ಮಕ್ಕಳು, ಬೋಳಿ ಮಕ್ಕಳು.
ಕರೆಕ್ಟಾಗಿ ಕೇಳಿದ್ರಾ? ಇಲ್ಲಾಂದ್ರೆ ಇನ್ನೊಂದ್ಸಲ ಕೇಳಿ.
ಹೋಗೋ.
ಹೆಂಗಣ್ಣ, ಜಿಪ್ಪಲ್ ತುಣೆ ಸುತ್ತಕ್ ಬಂದಿರುತ್ತಲ್ಲ, ಅದಕ್ಕೂ ದೊಡ್ಡ ನೋವಣ್ಣ?
ಸ್ವಲ್ಪ ಸೆನ್ಸರ್ ಹಾಕ್ರು. ಮಕ್ಕಳು ಅಲ್ಲ, ಮಿಂಡ್ರಿ ಮಕ್ಕಳು. ಸೊ ಫ್ರೆಂಡ್ಸ್, ಮೊದಲು ಈ ವಿಡಿಯೋನ ನೋಡಿ, ಆಮೇಲೆ ಫನ್ನಿ ಕಮೆಂಟ್ಸ್ ನೋಡೋಣ. Let's go.
ನೀನೇ ನನ್ನ ಬಿಟ್ಟೋಗಿದ್ದೀಯ ಅಂದ ಮೇಲೆ ನಿನ್ನ ನೆನೆಸ್ಕೊಂಡು ಗೋಡೆಗೆ ಗೂಟ ಹಾಕಿ ನೀನು ಫೋಟೋ ಹಾಕ್ತೀನಿ ಅನ್ಕೊಂಡಿದ್ದೀಯಾ? ಲೇ, ನೀನೇನ್ ಮಾಡಿದ್ಯಾ ನಾನ ಕಣೆ, ಅದನ್ನೇ ಕಣೆ ನಾನು ಮಾಡೋದು. I don't care. <laughs> ಲೇ, ಈ ಸಿಂಹ ಕಣೆ ಎಲ್ಲೋದ್ರೂ ಬದುಕ್ತಾನೆ. ಕೈ ಬಾಯಿ ಒಂದ್ ಚೆನ್ನಾಗಿದ್ರೆ ಎಲ್ಲೋಗಿ ಬದುಕ್ಬೋದಲೇ. ನಾನು ಬದುಕ್ ತೋರಿಸ್ತೀನಿ ಕಣೆ. It's my challenge.
Let's go. ಗೂಟ ಗೋಡೆಗೆ ಹಾಕ್ಬೇಡ, ನಿನ್ ತಿಗ್ದಲ್ಲಿ ಇಟ್ಕ. ಅದನ್ನೇ ಸರಿಯಾಗಿ ಹೇಳು ಗುರು.
ತಿಕ್ಕ ಹರ್ಕೊಂಡು ಯಾಕೆ ಹೇಳ್ತೀಯಾ?
ಅವಳು ಏನ್ ಮಾಡಿದಾಳೆ ಅದನ್ನೇ ನೀನ್ ಮಾಡ್ತೀಯಾ? ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ, ನೀನು ಹಾಕ್ತೀಯಾ? ಮಂಜು ಸಿಂಹ ಅಲ್ಲ, ಕೋತಿ ತಿಮ್ಮ.
ಮೂರ್ ಹುಡುಗಿ ಮದ್ವೆ ಆಗಿ ಹುಚ್ಚಾಗ್ಬಿಟ್ಟಿದ್ದಾನೆ.
ಅಣ್ಣ, ಪ್ಯಾಂಟ್ ನೋಡ್ಕೊಳ್ಳಿ, ಆಮೇಲೆ ಹಾವು ಆಚೆ ಬಂದ್ರೆ ಕಷ್ಟ.